ಮೊದಲನೇದಾಗಿ ನಮ್ಮದು ಕರಾವಳಿ ಜಿಲ್ಲೆ. ಕರಾವಳಿ ಜಿಲ್ಲೆಯಲ್ಲಿ ಸುಶಿಕ್ಷಿತರು, ಸುಸಂಸ್ಕಾರವಂತವರು ಅಂತ ಹೇಳೋದು. ಅಂತೇಳಿ ಹೇಳ್ರಿ ಅಂತದ ಒಂದು ಹೆಣ್ಣು ಮಕ್ಕಳು, ಹಿಂದುಳಿದರೋ, ದಲಿತರೋ, ಯಾರಿಗಾರು ನಾವಿಲ್ಲಿ ಗೌರವ ಕೊಡೋದು. ಬೇರೆ ಬದಿ ಕಾಣಂಗಲ್ಲ, ನಮ್ಮಲ್ಲಿ ಒಳ್ಳೆ ಗೌರವ ಕೊಡತ್ತೆ, ಒಳ್ಳೆ ಬೆಲೆ ಕೊಡತ್ತೆ ಅಂತೇಳಿ ಹೇಳಿ. ದುಡಿಮೆ ಮಾಡುವಂಥ ಹೆಣ್ಣಿಗೆ ಒಂದು ದರ್ಪ ಮಾಡಿ, ದೌರ್ಜನ್ಯ ಮಾಡಿ, ಒಂದು ದಲಿತರ ಹುಡುಗಿ ಅಂತೇಳಿ ಹೇಳಿ ಸಹಿತ ಕಾಣದೆ ಅವಳಿಗೆ ಸೀದಾ ಕೈ ನೆಗದು. ಮತ್ತು ಒಂದು ಅಕ್ಷರ ತಪ್ಪಿಲ್ಲ, ವಿಡಿಯೋ ಗಿಡಿಯೋ ಎಲ್ಲ ಇತ್ತು, ಒಂದು ಅಕ್ಷರ ತಪ್ಪಿಲ್ಲ. ಇವಳು ಚೇಂಜ್ ಕೇಂದ್ರ ಕೂಡಲೇ ಅಕ್ಕ ಚೇಂಜಿಗೆ ನಾನು ಎಲ್ಲಿಗೆ ವಾಪಸ್ ಕೇಂಡದ್ದು, ನಾನು ಎಲ್ಲಿಗೆ ವಾಪಸ್, ನಾನು ತತ್ತೆ ಅಂತೇಳಿ ಹಿಡ್ಕೊ ಹೇಳವಳು ಮತ್ತೆ ಯಾರಿಗೆ. ಈಗ ಆಯ್ತಪ್ಪ ಕೆಟ್ಟ ಶಬ್ದವೇ ಮಾತಾಡಿರ ಅಂತೇಳಿ ಹೇಳಿ ಕೈ ನೆಗುದ? ಹಂಗಾರೆ ಎಲ್ಲರೂ ಎಡ್ದಾರ, ಎಲ್ಲರೂ ಸ್ವಲ್ಪ ಊರಾಗೆ ಒಂದು ಸ್ವಲ್ಪ ಗಟ್ಟಿ ಇದ್ದಾರ, ದುಡ್ಡಿದ್ದಾರ ಅಂದ್ರೂ ಕೂಡ ಕೈ ನೆಕ್ಕಂತ ಹೋಪದ. ಏನೂ ತಪ್ಪು ಮಾಡದಿದ್ದ ಹುಡುಗಿಗೆ ಸೀದಾ ಕೈ ಮಾಡೋದಂದ್ರೆ ಅದೊಂದು ಸಿಂಬಲ್. ಅದು ಏನು ದಲಿತರು ಹೆಣ್ಮಕ್ಳು ನೀವೇ ನಮ್ಮ ಎದುರಿಗೆ ಮಾತಾಡ್ತೀರ ಅಂತ ಮೈಂಡ್ ಸೆಟ್ ಅದು. ನಾನು ಹೇಳ್ತಾ ಇರೋದು ಇದು ಎಲ್ಲಿಯಾರು ಬಿಟ್ಟರೆ ನಾವು ನಿಮಗೆ ನೀವು ತುಂಬ ಸರ್ತಿ ನನಗೆ ಜಾತಿ ವಿಷಯನೂ ನಂಗೆ ಅಗತ್ಯ ಬರೋದಿಲ್ಲ ಈಗ. ಆರೂ ನಾ ಹೇಳ್ತೆ, ಒಂದು ಹೆಣ್ಣು ಮರ್ಯಾದೆ ಮೇಲೆ ದುಡಿತಾ ಇರೋದು, ಒಂದು ಹೆಣ್ಣು ಮನೆಗೋಸ್ಕರ ಮರ್ಯಾದೆ ಮೇಲೆ ದುಡಿತಾ ಇರೋದು. ಆ ಹೆಣ್ಣು ಅದರಲ್ಲೂ ಒಂದು ದಲಿತಮಯ ಹುಡುಗಿ ಅಂತ ಆದಮೇಲೆ ಅವಳು ಅವ್ರಿಗೆ ಊರಿಗೆ ಗೊತ್ತ ಏನು ಅಪರಿಚಿತರ, ಇಷ್ಟ ಅಪರಿಚಿತರ, ಯಾರನ್ನು ಗೊತ್ತಾಯಿಲ್ಲ ಮಾರ ಪ್ರಶ್ನೆ ಇತ್ತ. ದಿನ ಕಾಂಬ ಹುಡುಗಿ, ದಿನ ಕಾಣಿಸ ಊರ್ ಮನೆಯವ್ರು ಯಾರು ಏನು ಪೂರ್ತಿ ಹಿನ್ನೆಲೆ ಗೊತ್ತಿದ್ದದಿಲ್ಲ. ಆ ಹುಡುಗಿ ಮೇಲೆ ಕೈ ಮಾಡದಂಥದ್ದು ಅಕ್ಷಮ್ಯ ಅಪರಾಧ ಅದು.
ಚೇಂಜ್ ಇಲ್ಲಂದ್ರೆ ಚೇಂಜ್ ಮಾಡಿ ಕೊಡ್ಬೇಕು ಅಂಗಡಿಯಲ್ಲಿ.
ಚೇಂಜ್ ಕೈಯಲ್ಲಿ
ಇಲ್ಲ.
ಅದು ಹೇಳಿ, ಅದು ಬಿಟ್ಕೊಂಡು ಕೂಗಿದ್ರೆ?
ಕೂಗಿದ್ರಲ್ಲ, ಅಧಿಕ ಪ್ರಸಂಗ ಮಾತಾಡಿ ದೌಡಿ ಮಾತಾಡ್ತಾ ಕಣ. ಕೊಟ್ರೆ ಇಂತಾನ ನಾನು ಮಾತಾಡೋದು ಕೇಳ, ಚಿಲ್ಡ್ರಿ ಇಲ್ದ್ರೆ ಚಿಲ್ಡ್ರಿ ಬಂದು ತಗೊಂಡು ಹೇಳುದು. ನಿಂಗೆ ಗೂಗಲ್ ಪೇ ಇತ್ತು, ಅದ್ರಲ್ಲಿ ಅಧಿಕ ಪ್ರಸಂಗ ಯಾರ ಹತ್ರ ನೀನು ಮಾತಾಡೋದು?
ನೋಡಿ, ಅಷ್ಟು ಎದೆ ಮೇಲೆ ಬರಬೇಡಿ.
ಎದೆ ಮೇಲೆ ಬರ್ತಾರೆ, ಹೋಗಿ ದಿವಾಸ್ ತಗೊಂಡು ಬಾ, ಹೋಗಿ ಚಿಲ್ಡ್ರಿ. ಚೇಂಜ್ ತಗೋ ಮಾಡ್ತೇನೆ, ನಿಂಗೆ ದುಡ್ಡು ಕೊಡುದಿಲ್ಲ. ಹೋಗಿ ಚೇಂಜ್ ತಗೋ ಬಾ, ಹೋಗಿ.
ಅಷ್ಟು ಮೈ ಮೇಲೆ
ಮೈ ಮೇಲೆ ಬರೋದಲ್ಲ, ನಿಂದು ಅಧಿಕ ಪ್ರಸಂಗ ನನ್ನ ಹತ್ರ ಇಡ್ಬೇಡ, ಗೊತ್ತಾಯ್ತಾ? ಅಧಿಕ ಪ್ರಸಂಗ.
ಬಡವ್ರ ಮನೆ ಮಕ್ಕಳು ಈಗ ಸಮ ಇದ್ದರ ಮನೆ ಹೆಣ್ಣಾರು ದುಡುಕು ಹತ್ತಿತ್ತ ಒಂದು ಹೇಳಿ ನಂಗೆ. ಈಗ ಅಂಗಡಿ ಬಂಗಡಿಗೆ ದುಡುಕು ಹತ್ರ ಆ ಮರ್ಯಾದೆ ಮೇಲೆ ಇರುವಂಥ ಬಡವರೊಂದು ಹುಡುಗಿ ದುಡುಕು ಹೋದ, ಆ ಹೆಣ್ಣಿಗೆ ನಾವು ಧೈರ್ಯ ಕೊಡೋಕ ಇಲ್ಲ ಅಂತ ಹೇಳಿದ್ರೆ ನಾವು ಏನಕ್ಕೆ ಕಿಸಿಲಕ್ಕಿನ್ನ ಇನ್ನು ಯಾವ ಭಾಷಣ ಮಾಡ್ಕೊಂಡ್ಲಕ್ಕೆ, ಯಾವ ರಾಜಕೀಯ ಮಾಡ್ಕೊಂಡ್ಲಕ್ಕೆ, ಯಾವುದಕ್ಕೆ ಮಾಡ್ಕೊಳಕ್ಕೆ? ಸೊ ಹಾಗಾಗಿ ಆ 1 ಲಕ್ಷ ಹೆಣ್ಣಿಗೆ ಧೈರ್ಯ ಕೊಟ್ಟರೆ 1000 ಜನ ಹೆಣ್ಮಕ್ಳಿಗೆ ಧೈರ್ಯ ಕೊಟ್ಟಾಗ ನಾಳೆ ಎಲ್ಲ ದುಡಿತಾರೋ, ಯಾರೋ ಕಚಪಚ ಮಾತಾಡ್ರು ಕೂಡಲೇ ಹೇಳ್ತಲ್ಲ ಅವಳು, ಅವಳು ಮನ್ಸೇನೆ ಬತ್ತತ್ತು, ಮೊನ್ನೆ ಹಿಂಗೆ ಮಾಡಿದಾರ ಅನುಭವಿಸಿರಂತ. ಇಲ್ಲ ಅವಳೇ ಡಲ್ಲಾರ ಅಂತೇಳಿ ಹೇಳ್ರೆ ಅಂಗಡಿಗಿದ್ದ ಹೆಣ್ಮಕ್ಳು ಎಂತ ಆಲೋಚನೆ ಮಾಡ್ತಾಳೆ ಹೇಳಿ, ಬೇಡಪ್ಪ ಮೊನ್ನೆ ಹೊಡೆದಿಕ್ಕು ಆದಾರ ಅವ್ರು ಬಲವಂತರ ದುಡ್ಡಿದ್ದಾರೆ ಪಾಸಾರ ಅಂತ ಹೇಳಿ ಬಿಡ್ತಾರೆ. ಇಂಥದ್ದು ಆಪಕ್ಕೆ ನಮ್ಮ ಜಿಲ್ಲೆಯಲ್ಲಿ ಬಿಡೋಕಿಲ್ಲ. ನಾವು ಅದ್ರ ಬೆನ್ನಿ ನಿಂತ್ಕೊಂಬೆ ಮತ್ತು ಇಲ್ಲಿಂದ ಏನು ಎದ್ದೋಗೋ ಪ್ರಶ್ನೆ ಇಲ್ಲ. ನಾವೀಗ ಅದು ಅರೆಸ್ಟ್ ಆಯ್ತು, ನಾವು ಮುಂದುವರಿಕೆ ಇಷ್ಟೇ.